ನಮಸ್ಕಾರ. For the very first time ಯಾರೆಲ್ಲ ನಮ್ಮ Raghu education forum YouTube channel watch ಮಾಡ್ತಾ ಇದ್ದಾರೋ, ಸೊ ದಯಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. So let's begins. Guest ಟೀಚರ್ಸ್ಗೆ ಒಂದು ಗುಡ್ ನ್ಯೂಸ್ ಇದೆ ಇಲ್ಲಿ. ಅಂದರೆ ಈ ವರ್ಷ ಪ್ರೆಸೆಂಟ್ ಇಯರ್ 2024 ಮತ್ತು 25ನೇ ಸಾಲಲ್ಲಿ ಯಾರೆಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರೋ ಅವ್ರಿಗೆ ಗುಡ್ ನ್ಯೂಸ್ ಇಲ್ಲಿ ಬಂದಿರುವಂಥದ್ದು. ಸೊ ಏನಿದೆ ಈ ಒಂದು ಜ್ಞಾಪನಾ ಪತ್ರದಲ್ಲಿ ಎಲ್ಲವನ್ನು ನೋಡೋಣ ಈಗ. So here we go. First ಡೇಟನ್ನು ಅಬ್ಸರ್ವ್ ಮಾಡೋಣ. ನೋಡಿ, 9/9/2024ರಲ್ಲಿ ಬಂದಿರತಕ್ಕಂಥ ಅಪ್ಡೇಟ್ ಇದೆ. ಜಸ್ಟ್ ಒಂದು ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಒಂದು ಜ್ಞಾಪನಾ ಪತ್ರ ಇದು. ಸೊ ಸಬ್ಜೆಕ್ಟ್ ನೋಡೋಣ ಏನು ಹೇಳಿದರೆ ಅಂತ. 2024 ಮತ್ತು 25ನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಬಗ್ಗೆ. ನಾನು ಹೈಸ್ಕೂಲ್ಸಲ್ಲೂ ಅಂತ ಹೇಳಿದೆ, ಜಸ್ಟ್ ಇದು ಈಗ ಬಿಟ್ಟಿರೋದು ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರ. ಸೊ ಎಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಮಾತ್ರ. ಹೈಸ್ಕೂಲ್ ಬರುತ್ತೆ ಮೇ ಬಿ ವಿತಿನ್ ಫ್ಯೂ ಡೇಸಲ್ಲಿ, ಅದು ನೆಕ್ಸ್ಟ್ ಹೇಳ್ತೀನಿ ನಾನು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ವಿವರಗಳು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿದೆ. ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ 1 ಮತ್ತು 2ರ ಆದೇಶದ ಅನ್ವಯ 2024 ಮತ್ತು 25ನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನಂಜನಗೂಡು ತಾಲೂಕಿನ 108 ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡಲಾಗಿದ್ದು. ನೋಡಿ, ಇದು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ವ್ಯಾಪ್ತಿಯಲ್ಲಿ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಅಂದರೆ ನಂಜನಗೂಡು ತಾಲೂಕು ಮಾತ್ರ ಸೀಮಿತವಾಗಿರುತ್ತೆ. ಹಾಗೆಯೇ ನಿಮ್ಮ ಜಿಲ್ಲೆಯ ಅಂಡರಲ್ಲಿ ಬರ್ತಕ್ಕಂಥ ತಾಲೂಕುಗಳಲ್ಲಿ ಈ ರೀತಿಯ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿದ್ರೆ, ಸೊ ದಯಮಾಡಿ ನಿಮ್ಮ CRPs ಯಾರು ಬರ್ತಾರೆ, ಕ್ಲಸ್ಟರ್ CRPಗಳು, ಅವರಿಗೆ ಕಾಲ್ ಮಾಡಿ ವಿಚಾರಿಸ್ಕೊಳ್ಳಿ. ಸಾಧ್ಯ ಆದರೆ BO office ಅಲ್ಲಿ ಯಾರಾದರೂ ಎಂಪ್ಲಾಯೀಸ್ ಗೊತ್ತಿದ್ದರೆ ಅಥವಾ ಕೇಸ್ ವರ್ಕರ್ಸ್ ಇದ್ದರೆ ಅವರಿಗೆ ಕಾಲ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ. ಸೊ ಇಲ್ಲಿ ಈ ತಾಲೂಕಿಗೆ ಸುಮಾರು 108 ಗೆಸ್ಟ್ ಟೀಚರ್ಸನ್ನು ಕೊಡಲಾಗಿತ್ತು ಪ್ರೈಮರಿ ಸ್ಕೂಲ್ಸ್ಗೆ. ಸದರಿ ಹುದ್ದೆಗಳನ್ನು ಸರ್ಕಾರ ತಾಲೂಕು ವ್ಯಾಪ್ತಿಯಲ್ಲಿನ ಅಗತ್ಯ ಖಾಲಿ ಹುದ್ದೆಗಳನ್ನು ಪರಿಗಣಿಸಿ ಆಯ್ದ ಶಾಲೆಗಳಿಗೆ ಹಂಚಿಕೆಯನ್ನು ಮಾಡಲಾಗಿತ್ತು. ಈಗೇನು ಮಾಡಿದ್ದಾರೆ, ಅದರ ಅನ್ವಯ ಸದರಿ ಅತಿಥಿ ಶಿಕ್ಷಕರುಗಳಿಗೆ ಗೌರವಧನ ಪಾವತಿಗಾಗಿ ಈ ಕೆಳಕಂಡ ನಮೂನೆಯಲ್ಲಿರುವಂತೆ ತಾಲೂಕಿನ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲ ಅತಿಥಿ ಶಿಕ್ಷಕರ ಆಗಸ್ಟ್ 2024, ಅಂದರೆ ಜೂನ್ ತಿಂಗಳಿಂದ ಹಿಡಿದು ಟಿಲ್ ಆಗಸ್ಟ್ ತನಕ, ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡ್ತಾ ಇದ್ದರೆ ಸೆಪ್ಟೆಂಬರ್ದು ಬರಲ್ಲ ಇದು. ನೆಕ್ಸ್ಟ್ ಅಲಾಟ್ಮೆಂಟ್ ಆದಮೇಲೆ ಮೇ ಬಿ ಸೆಪ್ಟೆಂಬರಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಗೆಸ್ಟ್ ಟೀಚರ್ ಸ್ಯಾಲ್ರಿ. ಈಗ ಅಂದರೆ ತುಂಬ ಜನ ಜೂನ್ 5ನೇ ತಾರೀಕಿಂದನೂ ಹೋಗಿರ್ಬೋದು, ಅಥವಾ ಜೂನ್ 10ರಿಂದ ಜಾಯ್ನ್ ಆಗಿರ್ಬೋದು, ಇನ್ನೂ ತುಂಬ ಜನ ಜೂನ್ 15ರಿಂದ ಜಾಯ್ನ್ ಆಗಿರ್ಬೋದು, ಇನ್ನೂ ತುಂಬ ಜನ ಜೂನ್ 28ರಿಂದ ಸ್ಟಾರ್ಟ್ ಆಗಿರೋಂಥ ಜಾಯ್ನ್ ಆಗಿರ್ಬೋದು ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ಈ ಪ್ರೈಮರಿ ಸ್ಕೂಲ್ಗೆ. ಸೊ ನೀವು ಯಾವ್ಯಾವ ಡೇಟಿಂದ ಜಾಯ್ನ್ ಆಗಿದ್ದೀರೋ ಆ ಡೇಟಿಂದ ಹಿಡಿದು ಆಗಸ್ಟ್ 31 ತನಕ ನಿಮ್ಮ ಹಾಜರಾತಿಯಲ್ಲಿ ಮೆನ್ಷನ್ ಮಾಡಿ ಆಯಾ ಶಾಲೆಯ ಮುಖ್ಯ ಶಿಕ್ಷಕರು ದೃಢೀಕರಿಸಿ ಅದನ್ನು BO ಕಚೇರಿಗೆ, ಅಂದರೆ ಸಂಬಂಧಪಟ್ಟಂಥ ತಾಲೂಕಿನ BO ಕಚೇರಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ನೋಡಿ, ಅದನ್ನೇ ಹೇಳಿದ್ದಾರೆ ಇಲ್ಲಿ. ತಾಲೂಕಿನ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಎಲ್ಲ ಅತಿಥಿ ಶಿಕ್ಷಕರ ಆಗಸ್ಟ್ 2024ರ ಮಾಹೆಯವರೆಗೆ ಹಾಜರಾತಿ ಪ್ರಮಾಣ ಪತ್ರವನ್ನು ದೃಢೀಕರಿಸಿ ದಿನಾಂಕ 18/9/2024ರ ಒಳಗಾಗಿ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸಲು ಸೂಚನೆಯನ್ನು ಕೊಡಲಾಗಿದೆ ಅಂತ. ನೋಡಿ, 18/9 this month 18th last date ಅಷ್ಟರೊಳಗಡೆ ಎಲ್ಲ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಂಬಂಧಪಟ್ಟಂಥ BO ಕಚೇರಿಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದಷ್ಟು ಸೂಚನೆಗಳಿದೆ, ಇದೆಲ್ಲ ನಿಮಗೆ ಗೊತ್ತೇ ಇದೆ. ಅತಿಥಿ ಶಿಕ್ಷಕರ ಹುದ್ದೆಗಳಿಗಿರ್ತಕ್ಕಂಥ ಒಂದಷ್ಟು ಕಂಡೀಷನ್ಸ್ ನಿಮಗೆಲ್ಲ ಗೊತ್ತೇ ಇದೆ. ನೇರ ನೇಮಕಾತಿ, ವರ್ಗಾವಣೆ, ಸೊ ಅದನ್ನು ಬಿಟ್ಟರೆ ಇನ್ನು ಬಡ್ತಿ, ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾರೇ ಬಂದರೂ ನಮ್ಮ ಪ್ಲೇಸ್ಗೆ ನಾವು ಆಟೋಮೆಟಿಕ್ಕಾಗಿ ಕೆಲಸವನ್ನು ಬಿಡಬೇಕಾಗತ್ತೆ. ಅದು ಆಲ್ರೆಡಿ ನೋಟಿಫಿಕೇಷನ್ಲೇ ರೂಲ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ನೋಡಿ, ಇನ್ನೊಂದು ಪಾಯಿಂಟನ್ನು ಆ್ಯಡಪ್ ಮಾಡಿದರೆ ಇಲ್ಲಿ ನಿಗದಿತ ಸಮಯದಲ್ಲಿ ಹಾಜರಾತಿ ಪ್ರಮಾಣ ಪತ್ರ ಸಲ್ಲಿಸದೆ ಅತಿಥಿ ಶಿಕ್ಷಕರಿಗೆ ವೇತನ ವ್ಯತ್ಯಾಸ ಉಂಟಾದಲ್ಲಿ ಸಂಬಂಧಪಟ್ಟಂಥ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಕ್ಲಸ್ಟರ್ CRP ಅವರೇ ಜವಾಬ್ದಾರರಾಗಿರ್ತಾರೆ. ಏನು ತೊಂದರೆ ಇಲ್ಲ, ಈ ರೀತಿಯೆಲ್ಲ ಸೊ ಸಮಸ್ಯೆಗಳಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಒಂದು ಸಲ ಕಾಪಿ ಬಿಡುಗಡೆ ಆಯಿತು ಅಂದರೆ ಜ್ಞಾಪನ ಪತ್ರ ಅದೆಲ್ಲ ಕಡೆ ಸರ್ಕ್ಯುಲರ್ ಆಗಿರುತ್ತೆ. ಸೊ ಹಾಗಾಗಿ ಯಾರಿಗೆ ಮಾಹಿತಿ ಇಲ್ವೋ, ನಾನು ಒಂಚೂರು ನಿಮಗೆ ಮಾಹಿತಿ ಗೊತ್ತಾಗಲಿ ಅಂತಲೇ ನಾನು ಈ ವಿಡಿಯೋ ಮಾಡಿದ್ದಿಲ್ಲಿ. ಈಗ ನಂಜನಗೂಡು ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ 2024 ಈ ವರ್ಷ ಸೇವೆಯನ್ನು ಮಾಡ್ತಾ ಇದ್ದಾರೋ ಅವರೆಲ್ಲ ಸೊ ದಯಮಾಡಿ ನಿಮ್ಮ ಜೂನಿಂದ ಹಿಡಿದು ಆಗಸ್ಟ್ 30 ಅಲ್ಲಿವರೆಗೆ ನಿಮ್ಮ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗಿರುತ್ತೆ. ಸೊ ಮುಖ್ಯ ಶಿಕ್ಷಕರೇ ಸಬ್ಮಿಟ್ ಮಾಡ್ತಾರೆ ಅದನ್ನು, ಏನು ತೊಂದರೆ ಇಲ್ಲ. ಇಲ್ಲಾಂದರೆ ಕ್ಲಸ್ಟರ್ಗೆ ಬರ್ತಕ್ಕಂಥ, ಅಂದರೆ that means cluster ವ್ಯಾಪ್ತಿಗೆ ಬರ್ತಕ್ಕಂಥ CRPಗಳು HMಸನ್ನ ಕಾಂಟ್ಯಾಕ್ಟ್ ಮಾಡಿ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಕಲೆಕ್ಟ್ ಮಾಡ್ಕೋತಾರೆ. ಸೊ ಎರಡು ರೀತಿಯಲ್ಲಿ ಮಾಡ್ಬೋದು ಅದನ್ನು. ಹಾಗಾಗಿ ಮಾಹಿತಿಗಾಗಿ ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಹೇಳಿದ್ದು. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.